ಚಿಕ್ಕತ್ತೂರು ಗ್ರಾಮದ ಸಮುದಾಯ ಭವನದಲ್ಲಿ ಶ್ರೀ ವಿನಾಯಕ ಯುವಕ ಸಂಘದ ಆಶ್ರಯದಲ್ಲಿ ಐಸೆಕ್ ಸಹಯೋಗದಲ್ಲಿ ರೈತರಿಗೆ ಹಾಗೂ ಗ್ರಾಮಸ್ಥರಿಗೆ ಉಚಿತವಾಗಿ ವಿವಿಧ ತಳಿಯ ತೊಗರಿ ಮತ್ತು ಹಣ್ಣು ಗಿಡಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮವನ್ನು ಕೂಡುಮಂಗಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭಾಸ್ಕರ್ ನಾಯ್ಕ್ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದವರು, ಎಲ್ಲಾ ರೈತರು ಹಾಗೂ ಸಾರ್ವಜನಿಕರು ಗಿಡಗಳನ್ನು ಸರಿಯಾಗಿ ಬೆಳೆಸಿ ಉತ್ತಮ ಬೆಳೆಗೆ ರೂಪಿಸಲು ಕ್ರಮವಹಿಸಬೇಕೆಂದು ಸಲಹೆ ನೀಡಿದರು.
ನಮ್ಮ ವಿನಾಯಕ ಸಂಘ ನಿಮ್ಮೂರಲ್ಲಿ ಅಷ್ಟು ಚಂದ ಕೆಲಸ ಮಾಡ್ತಾ ಇದೆ. ಅವರ ವಿನಾಯಕ ಸಂಘ ಆ, ಕ- ನಿಮ್ಮೆಲ್ಲರ ಪ್ರೀತಿಯನ್ನು ಕೂಡ ಗೆದ್ದಿದೆ. ಯಾಕಂತ ಹೇಳಿದ್ರೆ ಒಂದು ಕಾರ್ಯಕ್ರಮ ಅಂತೇಳಿ ಆಯೋಜನೆ ಮಾಡ್ದಂಗೆನೆ ಇಷ್ಟು ಜನ ಸೇರ್ಲಿಕ್ಕೆ ಯಾವ ಊರಲ್ಲೂ ಸಾಧ್ಯ ಇಲ್ಲ. ಈಗ ಮೇಡಮ್ ಅವರು ಈ ಹಿಂದೆ ಮಾತಾಡುವಾಗ ಒಂದು ಮಾತು ಹೇಳಿದ್ರು, ನಾವು ಚಿಕ್ಕಮಂಗ್ಳೂರಲ್ಲಿ ಕೂಡ ಒಂದು ಊರನ್ನು ಸೆಲೆಕ್ಟ್ ಮಾಡಿದ್ದು, ಕೊಡಗಲ್ ಬಂದು ನಮ್ಮ ಚಿಕ್ಕತ್ತೂರ್ನ ನಾವು ಸೆಲೆಕ್ಟ್ ಮಾಡಿದ್ದು ಅಂದ್ರೆ ಅಂದ್ರೆ ಅದರ ಅರ್ಥ ಕರ್ನಾಟಕದಲ್ಲಿ ಎಲ್ಲಾ ಭಾಗದಲ್ಲೂ ಕೂಡ ಇವರು ಅಧ್ಯಯನವನ್ನು ಮಾಡಿದ್ದಾರೆ. ಅವರು ಕೇವಲ ಅಧ್ಯಯನ ಏನ್ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಾವು ಕೊಡೋ ಸೌಲಭ್ಯಗಳನ್ನ ಹಲವಾರು ಸಂಘ ಸಂಸ್ಥೆಗಳಿದೆ, ಹಲವಾರು ಸಹಾಯವನ್ನು ಮಾಡ್ತಾ ಬಂದಿದ್ದಾರೆ. ಆ ಕೊಡೋ ಸಹಾಯನ ಉಪಯೋಗ ಮಾಡ್ಕೋತಾರ ಅನ್ನೋದ್ರ ಜೊತೆಗೆ ಅವರು ವಿಚಾರ ವಿಚಾರಿಸ್ಕೊಂಡ್ ಬಂದಿದ್ದಾರೆ. ಆದ್ರಿಂದ ನಮ್ ಚಿಕ್ಕತ್ತೂರವರು ಎಫೆಕ್ಟಿವ್ ಆಗಿ ವರ್ಕ್ ಮಾಡ್ತಾರೆ, ಅದನ್ನ ಬಳಸ್ಕೋತಾರೆ, ಸದುಪಯೋಗ ಪಡ್ಕೋತಾರೆ ಅನ್ನೋ ಕಾರಣಕ್ಕಾಗಿ ಇವತ್ತು ನಮ್ಮ ಊರಲ್ಲಿ ಬಂದ್ಬಿಟ್ಟು ಈ ಒಂದು ಕೆಲಸನ ಮಾಡ್ತಾ ಇದ್ದಾರೆ. ಆ, ಮತ್ತೆ ಯಾವ್ದೋ ಗಿಡನ ಸುಮ್ನೆ ಈಗ ನಾವು ಫಾರೆಸ್ಟ್ ಟ್ರೀನ ಹಲವಾರು ಟ್ರೀಗಳನ್ನ ಕೊಟ್ಬಿಟ್ಟು ಆ, ಹೋಗ್ತಾ ಇದ್ದಾರೆ ಹಲವು ಸಂಸ್ಥೆಗಳು. ಆದ್ರೆ ಇವರು ಮತ್ತೆ ನಮ್ಮ ಸ- ವಿನಾಯಕ ಸಂಘದವರು ಎಲ್ಲರೂ ಒಗ್ಗೂಡಿ ಯಾವ ಗಿಡನ ಕೊಟ್ರೆ ಉತ್ತಮ, ಅದು ಯಾವ ತರ ಸದುಪಯೋಗ ಆಗುತ್ತೆ ಅನ್ನೋದನ್ನ ಯೋಚನೆ ಮಾಡಿ ಆ, ಈ ತರ ಒಂದು ಗಿಡನ ಕೊಡೋದು ತುಂಬಾ ಒಳ್ಳೆ ಕೆಲಸ. ಯಾಕಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಅದರಿಂದನೂ ಕೂಡ ಇವರು ಆರ್ಥಿಕವಾಗಿ ಒಂದು ಸೌಲಭ್ಯ ಆ, ಸಿಗುವಂತಾಗುತ್ತೆ. ನಾವು ಫಾರೆಸ್ಟ್ರಿ ಕೊಡೋದ್ರಿಂದ ಯಾವುದು ಅಂದ್ರೆ ಪರಿಸರಕ್ಕೆ ಒಳ್ಳೇದಾಗುತ್ತೆ, ಬಟ್ ಆದ್ರೆ ಅದನ್ನ ನಡುವ ಮನೆಯವರಿಗೆ ಒಳ್ಳೇದಾಗ್ಬೇಕು ಅನ್ನೋದನ್ನ ಯೋಚನೆ ಮಾಡಿ ಇಂಥ ಗಿಡಗಳನ್ನ ಕೊಡೋಂಥದ್ದನ್ನ ಮಾಡ್ತಾ ಇದ್ದಾರೆ. ಇದು.
ಈ ಕಾರ್ಯಕ್ರಮವನ್ನ ಗ್ರಾಮ ಮಟ್ಟದ ಸಮುದಾಯದ ಬಲವರ್ಧನೆ ಹಾಗೂ ಪರಿಸರ ಸಂರಕ್ಷಣೆಗೆ ಉತ್ತೇಜನ ನೀಡುವ ಉದ್ದೇಶದಿಂದ ಆಯೋಜಿಸಲಾಯಿತು. ಸ್ಥಳೀಯರು ಇದರ ಬಗ್ಗೆ ಹರ್ಷ ವ್ಯಕ್ತಪಡಿಸಿದರು.
ಉತ್ಸಾಹಿತರಾಗಿ ಬಂದು ಮಾಡ್ತಾ ಇದ್ದೀರಾ. ಇದು ನಾವು ಎಲ್ಲ ಹಳ್ಳಿಗಳಲ್ಲೂ ಅಷ್ಟು ಕಾಣಿಸೋದಿಲ್ಲ. ಸೊ ಅದರಿಂದ thank you very much. And ಆ ರೀಸನ್ ಇಂದ ನಾವು ಚಿಕ್ಕತ್ತೂರ್ನ ನಾವು ಚೂಸ್ ಮಾಡಿದ್ದು. And we are very happy to work ನಿಮ್ಮ ವಿಲೇಜ್ ಜೊತೆ ವರ್ಕ್ ಮಾಡೋದಕ್ಕೆ. ಆ್ಯಂಡ್ ಎಲ್ಲರೂ ಬಂದಿದ್ದಕ್ಕೆ ತುಂಬ ಖುಷಿ ಆಯಿತು. ಸೊ ಇದಲ್ಲದೆ ನಾವು ಬೇರೆ ಬೇರೆ ಪ್ರೋಗ್ರಾಮ್ಸ್ ಕೂಡ ಮಾಡ್ಬೇಕಂತ ಅನ್ಕೊಂಡಿದೀವಿ ಚಿಕ್ಕತ್ತೂರಿನಲ್ಲಿ. ಇದು ಅದಕ್ಕೆ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಇಂದ ಒಂದು ಟೀಮ್, ಅಂದ್ರೆ ಮಳೆ ನೀರು ಕೊಯ್ಲು, ಅದ್ರ ಬಗ್ಗೆ ನಿಮ್ಗೆ ಆಲ್ರೆಡಿ ಹಿಂದೆ ಕೆಲವು ಪ್ರೋಗ್ರಾಮ್ಸ್ ಕೂಡ ನಡೆದಿದೆ ಅಂತ ಹೇಳ್ತಾ ಇದ್ರು. ಸೊ ಅದಲ್ಲದೆ ಬಟ್ ಇವರು ಐಡೆಂಟಿಫೈ ಮಾಡ್ತಾರೆ ಎಲ್ಲಿ ಏನ್ ಮಾಡ್ಬೋದು ಅಂತ. ಸೊ ಅದಕ್ಕೆ ಆ ಟೀಮ್ ಸ್ವಲ್ಪ ಲೇಟ್ ಆಯ್ತು, ಅವರು ಬ್ಯಾಂಗ್ಳೂರಿಂದ ಬಂದಿದ್ದೀವಿ, ಇವತ್ತು ಬೆಳಗ್ಗೆ ಹೊರಟಿದ್ರು. ಸೊ ಅವ್ರೀಗ ಸರ್ವೆ ಮಾಡೋದಕ್ಕೆ ಸುತ್ತಮುತ್ತ ಹೋಗಿದ್ದಾರೆ. ಸೊ ಅವರು ಬಂದು ಅದ್ರ ಬಗ್ಗೆ ಒಂದ್ ಸ್ವಲ್ಪ ನಿಮ್ಗೆ ಮಾಹಿತಿ ಆ, ಕೊಡ್ತಾರೆ. ಪ್ಲಸ್ ನಿಮ್ಗೆ ಏನಾದ್ರೂ ಕ್ವೆಶನ್ಸ್ ಇದ್ರೆ ಅದನ್ನ ಕೂಡ ನೀವು ಕೇಳ್ಬೋದು. ಸೊ ಆಫ್ಟರ್ that ನಾವು ಇದನ್ನ ಆ, ಗಿಡಗಳದ್ದು ನಾವು ಇದು ಮಾಡ್ತೀವಿ.